Hi all, welcome back to Dhanvi Vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಪಾಪು ಡ್ರೈ ಫ್ರೂಟ್ಸ್ ಖಾಲಿಯಾಗಿತ್ತು, ಅದಕ್ಕೆ ಬಾದಾಮಿ ನೆನೆಸಿಟ್ಬಿಡೋಣ ಫಸ್ಟು. ನೆನೆಸಿಡ್ದೇನೇನು ಹಾಗೆ ಕೂಡ ಮಾಡ್ಬೋದು, ಸರಿ ಮಕ್ಕಳಿಗಲ್ವ, ಹಾಗಾಗಿ ನೆನೆಸಿಟ್ಟು ಅದು ಸ ಸಿಪ್ಪೆನ ಪೀಲ್ ಮಾಡಿ ಮಾಡಿದ್ರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗಾಗಿ ನಾನಿಲ್ಲಿ ಒಂದು ಕಾಲು ಕೆ ಜಿ ಆಗೋಷ್ಟು ಬಾದಾಮಿನ ನೆನೆಸಿಟ್ಟಿದ್ದೀನಿ. ಇದು ಫುಲ್ ಅವಳಿಗೆ ಯೂಸ್ ಮಾಡೋದಿಲ್ಲ, ಪಾಪುಗೆ. ನಾನು ಇದರಲ್ಲಿ ಸ್ವಲ್ಪ ನಮಗೂ ಕೂಡ ಬಾದಾಮಿ ಪೌಡ್ರು ಮಾಡಿ ಇಟ್ಕೋತೀನಿ. ಬೆಳಗ್ಗೆ ಟಿಫನ್ ಬ್ರೇಕ್ಫಾಸ್ಟ್ ಆ ಥರ ಲೇಟ್ ಆದಾಗ ಸ್ವಲ್ಪ ಒಂದು ಲೋಟ ಹಾಲಿಗೆ ಈ ಡ್ರೈ ಫ್ರೂಟ್ಸ್ ಪುಡಿ ಮಿಕ್ಸ್ ಮಾಡ್ಕೊಂಡು ಕುಡಿದ್ರೆ ನಮಗೂ ಸ್ವಲ್ಪ ಸ್ಟ್ರೆಂತ್ ಇರುತ್ತೆ ಅಂಥೇಳಿ. ಅದಾದ ನಂತರ ತುಂಬ ದಿನ ಆಗಿತ್ತು, ನಮ್ಮ ಅತ್ತೆ ಬರಬೇಕಾದ್ರೆ ಇದು ದೊಡ್ಲಿಕಾಯಿ ತೊಗೊಂಬಂದಿದ್ರು. ಆಲ್ಮೋಸ್ಟ್ ಒಂದು ವೀಕೇ ಆಗೋಯ್ತು, ಒಂದು ವೀಕ್ ಟೆನ್ ಡೇಸೇ ಆಗೋಯ್ತು ಅನಿಸುತ್ತೆ. ನನಗೆ ಟೈಮೇ ಆಗ್ತಿರಲಿಲ್ಲ. ಹಾಗಾಗಿ ಇವತ್ತು ಸ್ವಲ್ಪ ಫ್ರೀ ಇದ್ನಲ್ವ, ಉಪ್ಪಿನಕಾಯಿ ಹಾಕ್ಕೊಬಿಡೋಣ ಅಂಥೇಳಿ ರೆಡಿ ಮಾಡ್ಕೋತಾ ಇದ್ದೀನಿ. ಫಸ್ಟ್ ಅದನ್ನು ಚೆನ್ನಾಗಿ ತೊಳ್ಕೊಬೇಕು, ಮಣ್ಣು ಆ ಥರ ಏನಾರು ಇದ್ದರೆ ಅಂಥೇಳಿ. ಮತ್ತು ಉಪ್ಪಿನಕಾಯಿ ಹಾಕೋದಕ್ಕೂ ಕೂಡ ಸ್ವಲ್ಪ ನೀಟಾಗಿ ಪೇಷನ್ಸ್ ಇರಬೇಕು ಮತ್ತು ಕ್ಲೀನಾಗಿರಬೇಕು. ಇಲ್ಲಾಂದರೆ ಈ ನೀರು ಆ ಥರ ಏನಾದರೂ ಮುಟ್ಬಿಟ್ರೆ ಉಪ್ಪಿನಕಾಯಿ ಬೇಗ ಹಾಳಾಗಿಬಿಡುತ್ತೆ, ಫಂಗಸ್ ಬರುತ್ತೆ. ಹಾಗಾಗಿ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡಾದಮೇಲೆ ಇದನ್ನು ಸ್ವಲ್ಪ ಬೀಜ ಇರುತ್ತಲ್ವ, ಅಲ್ಲಿ ಹೋಗೋ ತನಕ ಮಾತ್ರ ತಿಳ್ಳನ್ನು ತೆಗಿಬೇಕು. ಮೇಲ್ಗಡೆ ತಿರುಳಿರುತ್ತಲ್ಲ ಅದನ್ನು ಜಾಸ್ತಿ ತೆಗಿಯೋದು ಬೇಡ, ಯಾಕಂದರೆ ಇದು ಲಿಂಬೆಹಣ್ಣಿನ ಥರ ಇದರಲ್ಲಿ ಜಾಸ್ತಿ ಹುಳಿ ಇರೋದಿಲ್ಲ. ಹುಳಿ ಅಂದರೆ ಜ್ಯೂಸ್ ಇರುತ್ತಲ್ಲ ಅದು ಕಡಿಮೆ ಇರುತ್ತೆ ಲೆಮನ್ಗಿಂತನೂ. ಹಾಗಾಗಿ ನಾನು ಜಾಸ್ತಿ ಡೀಪಾಗಿ ಅದನ್ನು ಕಟ್ ಮಾಡಿಲ್ಲ. ಮೇಲಕ್ಕೇ ತಿರುಳನ್ನು ತಕ್ಕೊಂಡು ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜ್ನ ಕಟ್ ಮಾಡ್ಕೋಬೋದು. ನಾನು ಸ್ವಲ್ಪ ದೊಡ್ಡಕ್ಕೆ ಕಟ್ ಮಾಡ್ಕೋತಾ ಇದ್ದೀನಿ. ಇದೇ ಥರನೇ ಎಲ್ಲದೂ ಕಟ್ ಮಾಡಿಕೊಂಡ್ರೆ ಆಯಿತು. ಏನು ಏನು ಉಪ್ಪಿನಕಾಯಿ ಮನೇಲಿ ಇದ್ದುಬಿಟ್ರೆ ಸಪೋಸ್ ಏನೋ ಆಫೀಸಿಂದ ಲೇಟಾಗಿ ಬರ್ತೀವಿ, ಕೆಲಸ ಇದೆ ಅಂತಂದಾಗ ಅಟ್ಲೀಸ್ಟ್ ಒಂದು ಬೇಳೆ ಸಾಂಬಾರು ಮಾಡಿದ್ರೆ ಸೈಡ್ಸಿಗೆ ಮನೇಲಿ ಕೇಳೇ ಕೇಳ್ತಾರಲ್ವ, ಏನು ಮಾಡ್ತೀರಾ ಅಂಥೇಳಿ. ಸೊ ಟೈಮ್ ಇಲ್ಲ ಅಂದರೆ ಉಪ್ಪಿನಕಾಯಿ ಮ್ಯಾನೇಜ್ ಆಗುತ್ತೆ. ನನಗೆ ಯಾವಾಗಲೂ ಮನೇಲಿ ಉಪ್ಪಿನಕಾಯಿ ಇರಲೇಬೇಕು, ಯಾಕಂದರೆ ಮೊಸರನ್ನ ಜೊತೆ ಉಪ್ಪಿನಕಾಯಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ತಿಳ್ಳ ಎತ್ತಿ ಸೈಡ್ ಇಟ್ಕೊಂಡಿರ್ತೀವಲ್ವ, ಅದನ್ನು ಚೆನ್ನಾಗಿ ರಸ ಹಿಂಡಿ ತಕ್ಕೋಬೇಕು. ಅದರಲ್ಲಿ ಹುಳಿ ಅಂಶ ಇರುತ್ತಲ್ವ, ಮತ್ತು ಉಪ್ಪಿನಕಾಯಿ ಗಟ್ಟಿ ಆಗಿಬಿಡುತ್ತೆ. ಉಪ್ಪು ಬಿಡುತ್ತೆ, ಆದ್ರೂ ಸ್ವಲ್ಪ ಗಟ್ಟಿ ಆಗುತ್ತಲ್ಲ, ಹುಳಿ ಅಂಶವೂ ಇದ್ದರೆ ಚೆನ್ನಾಗಿ ಬರುತ್ತೆ ಉಪ್ಪಿನಕಾಯಿ. ಹಾಗೆ ಕಟ್ ಮಾಡ್ಕೊಂಡಿರೋದನ್ನ ನೀಟಾಗಿ ಒಂದು ಗ್ಲಾಸ್ ಬಾಟ್ಲಿಗೆ ಚೆನ್ನಾಗಿ ತೊಳೆದು ಒರೆಸ್ಕೊಂಡು ನೀರಿನ ಅಂಶ ಇಲ್ದಂಗೆ ಕೆಳಗಡೆ ಒಂದು ಲೇಯರು ಕಟ್ ಮಾಡಿರುವಂತಹ ದೊಡ್ಲಿಕಾಯಿ, ಅದ್ರ ಮೇಲ್ಗಡೆ ಉಪ್ಪು, ಮತ್ತು ಅದೇ ಥರ ಕಟ್ ಮಾಡ್ಕೊಂಡಿರೋಂತಹ ದೊಡ್ಲಿಕಾಯಿದು ಪೀಸಸ್ಸು, ಮತ್ತು ಮೇಲ್ಗಡೆ ಉಪ್ಪು ಹೀಗೆ ನೀಟಾಗಿ ಹಾಕಿ ಈಗ ಉಳಿದಿರೋಂಥ ರಸ ಇರುತ್ತಲ್ಲ ಅದನ್ನು ಕೂಡ ಅದಕ್ಕೆ ಚೆನ್ನಾಗಿ ಅದಕ್ಕೆ ಹಾಕಿ ಮತ್ತು ಚೆನ್ನಾಗಿ ಬಾಟ್ಲು ಮುಚ್ಚಳ ಹಾಕ್ಕೊಂಡು ಮತ್ತು ಇನ್ನೊಂದು ಸತಿ ಮಿಕ್ಸ್ ಮಾಡಿ ಎತ್ತಿಟ್ಕೋಬೇಕು. ನಾನು ಇವತ್ತೇ ಖಾರ ಮಾಡೋದಿಲ್ಲ, ಒಂದು ಟೆನ್ ಡೇಸ್ ಆದರೂ ಇರಬೇಕು. ಆವಾಗ ಚೆನ್ನಾಗಿ ಉಪ್ಪಿನಕಾಯಿ ಮಾಗುತ್ತೆ. ಮತ್ತು ನಾವು ಖಾರ ಹಾಕಿದಾಗಲೂ ಚೆನ್ನಾಗಿ ಹಿಡ್ಕೊಳ್ಳುತ್ತೆ ಉಪ್ಪಿನಕಾಯಿಗೆ. ಇನ್ಸ್ಟೆಂಟಾಗಿ ಮಾಡಿಕೊಂಡ್ರೆ ಅಷ್ಟು ಚೆನ್ನಾಗಿ ಬರೋಲ್ಲ ಉಪ್ಪಿನಕಾಯಿ. ಹಾಗಾಗಿ ನಾನು ಬರೀ ಉಪ್ಪಿಗೆ ಹಾಕಿಡ್ತಾಯಿದ್ದೀನಿ. ನೆಕ್ಸ್ಟು ವೀಡಿಯೋದಲ್ಲಿ ಖಾರ ಮಾಡಬೇಕಾದ್ರೆ ಆ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಅದಾದ ನಂತರ ನೆಕ್ಸ್ಟು ಭಾನುವಾರದ ದಿನ ಇನ್ನೇನು ಹಿಂದಿನ ದಿನನೇ ನೆನೆಸಿಟ್ಟಿದ್ನಲ್ವ, ಸೊ ಎಲ್ಲ ನೀಟಾಗಿ ಬಾದಾಮಿ ನೆಂದ್ಕೊಂಡಿದೆ. ಇದನ್ನು ಸ್ವಲ್ಪ ಸಿಪ್ಪೆನ ತೆಗೆದು ಅದಾದಮೇಲೆ ಮಾಡೋಣ, ಪೌಡ್ರಿಗೆ ರೆಡಿ ಮಾಡ್ಕೊಳ್ಳೋಣ. ಇದು ಏನು ಗೊತ್ತಾ, ಸ್ವಲ್ಪ ಕೆಲಸ ರಿಸ್ಕ್ ಅನಿಸುತ್ತೆ, ಆದರೆ ನೀವು ಪುಡಿ ಎಲ್ಲ ಆದಮೇಲೆ ತುಂಬ ಚೆನ್ನಾಗಿ ಅನಿಸುತ್ತೆ ಕುಡಿಯೋದಕ್ಕೆ. ನೀವು ಡ್ರೈ ಆಗಿ ಹಾಗೆ ಹುರಿಯೋದಕ್ಕಿಂತನೂ ಸಿಪ್ಪೆ ಪೀಲ್ ಮಾಡಿದಾಗ ತುಂಬ ಚೆನ್ನಾಗಿ ಬರುತ್ತೆ ಪೌಡ್ರು. ಅದಾದಮೇಲೆ ಅದು ಸ್ವಲ್ಪ ನೆಂದಿರುತ್ತಲ್ವ, ಹಾಗೆ ಬಿಸಿಲಿಗೆ ಕೂಡ ಇಡಬೇಕು. ಹಾಗೆ ಹುರಿತೀವಿ ಅಂತ ಹಾಗೆ ಇದು ಮಾಡಬಾರ್ದು. ನಾನು ಚೆನ್ನಾಗೆಲ್ಲ ಇದಾದಮೇಲೆ ಸ್ವಲ್ಪ ನೀರಿನ ಪಸೆ ಇರುತ್ತಲ್ವ, ಅದು ಆರೋ ತನಕನೂ ಬಿಸಿಲಲ್ಲಿ ಇಟ್ಬಿಡ್ತೀನಿ. ಅದಾದಮೇಲೆ ಹುರಿಯೋದಕ್ಕೆ ರೆಡಿ ಮಾಡ್ಕೊತೀನಿ. ಇವತ್ತೇನೋ ಅಪರೂಪಕ್ಕೆ ಸ್ವಲ್ಪ ಚೆನ್ನಾಗಿ ಬಿಸಿಲಿದೆ, ಸೊ ಹಾಗಾಗಿ ಮೇಲ್ಗಡೆ ಇಟ್ಟರೆ ಬೇಗ ಆರ್ಕೊಳ್ಳುತ್ತೆ, ನೀರಿನ ಪಸೆ ಎಲ್ಲ ಹೋಗಿ ಚೆನ್ನಾಗಿ ಸ್ವಲ್ಪ ಡ್ರೈ ಆಗುತ್ತೆ. ಅದಾದಮೇಲೆ ಹುರಿಯೋದಕ್ಕೂ ಚೆನ್ನಾಗಿರುತ್ತೆ. ನೀವು ಡ್ರೈ ಫ್ರೂಟ್ಸ್ ಎಲ್ಲ ಮಿಕ್ಸ್ ಮಾಡಿ ಮನೇಲೇ ಪುಡಿ ಮಾಡ್ತೀವಿ ಅಂದಾಗ ಪುಡಿ ಸ್ವಲ್ಪ ಆಬ್ವಿಯಸ್ಲಿ ನಿಮಗೆ ಉದುರುದ್ರಾಗಿ ಬರಲ್ಲ, ಸ್ವಲ್ಪ ಅಂಟೆ ಇರುತ್ತೆ. ಯಾಕಂದರೆ ಎಲ್ಲದರಲ್ಲೂ ಸ್ವಲ್ಪ ಆಯಿಲ್ ಕಂಟೆಂಟ್ ಇರುತ್ತಲ್ಲ ಡ್ರೈ ಫ್ರೂಟ್ಸ್ಗಳಲ್ಲಿ, ಹಾಗಾಗುತ್ತೆ. ಅದೇನಿಲ್ಲ, ಒಂದು ನೀವು ನಾವು ಎಲ್ಲ ಪುಡಿ ಮಾಡಾದಮೇಲೆ ಒಂದು ತಟ್ಟೆಗೆ ಹಾಕಿ ಆರಾಕಿಟ್ಟರೆ ಸ್ವಲ್ಪ ಆರೋ ತನಕ ಹಾಗೆ ಬಿಡಬೇಕು. ಬಿಟ್ಟಾದಮೇಲೆ ಸ್ವಲ್ಪ ಒಂದು ಒಂದು ಅರ್ಧ ಗಂಟೆ ಆದಮೇಲೆ ಅದು ಸ್ವಲ್ಪ ಪುಡಿ ಪುಡಿ ಆಗುತ್ತೆ, ಅದೇನು ಅಷ್ಟು ಇದಾಗಲ್ಲ. ನಾನಿಲ್ಲಿ ಪಾಪುಗೆ ಪುಡಿ ಮಾಡೋದಕ್ಕೆ ಬಾದಾಮಿ, ಆಮೇಲೆ ವಾಲ್ನಟ್ಟು, ಜೊತೆಗೆ ಶೇಂಗಾ ಹಾಕಿದ್ದೀನಿ ಸ್ವಲ್ಪ, ಆಮೇಲೆ ಸ್ವಲ್ಪ ಕುಂಬಳಕಾಯಿ ಬೀಜ, ಸೂರ್ಯಕಾಂತಿ ಬೀಜ, ಅದ್ರ ಜೊತೆಗೆ ಮಖಾನ ಸೀಡ್ಸು, ಪಿಸ್ತಾ, ವಾಲ್ನಟ್ಟು ಅದು ಹಾಕಿದ್ದೀನಿ. ಸಪೋಸ್ ನೀವು ಶೇಂಗಾ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು, ಬಟ್ ಶೇಂಗಾ ತುಂಬಾ ಒಳ್ಳೆಯದು ಮಕ್ಕಳಿಗೆ, ಇಮ್ಯುನಿಟಿ ಬೂಸ್ಟ್ ಆಗುತ್ತೆ, ಆಮೇಲೆ ಈಗ ಡೈಜೆಷನಿಗೆ ತುಂಬ ಹೆಲ್ಪ್ ಆಗುತ್ತೆ, ಬೋನ್ಸ್ ಸ್ಟ್ರಾಂಗ್ ಆಗ್ತವೆ ಪೀನಟ್ ಬಳಸೋದ್ರಿಂದ. ಮತ್ತು ಶೇಂಗಾ ಈಕ್ವಲ್ ಟು ಬಾದಾಮಿ ಅಷ್ಟೇ ರಿಚ್ ಪ್ರೋಟೀನ್ಸ್ ಇರುತ್ತೆ ಅದರಲ್ಲಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಬ್ರೈನ್, ಮಕ್ಕಳು ಬ್ರೈನ್ ಡೆವಲಪ್ಮೆಂಟಿಗೆ ಪೀನಟ್ಸ್ ತುಂಬ ಹೆಲ್ಪ್ ಆಗುತ್ತೆ. ಸಪೋಸ್ ನಿಮ್ಗೆ ಅದು ಕೆಲವ್ರಿಗೆ ಸ್ಮೆಲ್ ಇಷ್ಟ ಆಗಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಈಗ ಸಪೋಸ್ ನಾವು ಡ್ರೈ ಫ್ರೂಟ್ಸ್ ಮಾಡಬೇಕಾದ್ರೂ ಪುಡಿ ಮಾಡ್ಕೋಬೇಕಾದ್ರೂ ಹಾಕ್ಕೋಬೋದು. ಹೀಗೆ ಎಲ್ಲನೂ ಚೆನ್ನಾಗಿ ಒಂದು ಸಿಮ್ಮಲ್ಲಿ ಇಟ್ಕೊಂಡೇ ಹುರಿಬೇಕು. ನಾನು ಸ್ಟೀಲಲ್ಲಿ ಹುರಿತಾ ಇದ್ದೆ, ಸ್ವಲ್ಪ ಕಪ್ಪಾಯಿತು ಅಂಥೇಳಿ ನಾನ್ ಸ್ಟಿಕ್ ಪಾತ್ರೆಯಲ್ಲೇ ಹುರ್ಕೊಂಡು. ನೀವು ಫಸ್ಟೇ ನಾನ್ ಸ್ಟಿಕ್ನ ಯೂಸ್ ಮಾಡ್ಕೊಬಿಡಿ. ಇದೆರಡು ಹುರಿದಾದ್ಮೇಲೆ ಲಾಸ್ಟಿಗೆ ಎರಡು ಏಲಕ್ಕಿ ಹಾಕಿದ್ದೀನಿ ನಾನು, ಯಾಕಂದರೆ ಅದು ಫ್ರಾಗ್ರೆನ್ಸ್ ಚೆನ್ನಾಗಿರುತ್ತೆ ಅಂಥೇಳಿ ಅಷ್ಟೇ. ಕುಡಿಬೇಕಾದ್ರೆ ಚೆನ್ನಾಗಿ ಅನ್ಸುತ್ತೆ ಮಕ್ಕಳಿಗೆ ಅಂಥೇಳಿ. ಮಕ್ಕನೂ ಅಷ್ಟೇ ಸ್ವಲ್ಪ ಫ್ರೈ ಮಾಡಿಕೊಂಡು ಹಾಕಿ ಪುಡಿ ಮಾಡ್ಕೋಬೋದು. ನಾನಿಲ್ಲಿ ಶೇಂಗಾನ ಹುರಿದಾದಮೇಲೆ ಸಿಪ್ಪೆನ ರಿಮೂವ್ ಮಾಡಿದ್ದೀನಿ. ಸ್ವಲ್ಪ ನಿಮ್ಗೆ ಏನಾದರೂ ಸಪೋಸ್ ಒಂದು ಫೋರ್ ಇಯರ್ಸ್ ಆದಮೇಲೆ ತ್ರೀ ಇಯರ್ಸ್ ಮಕ್ಕಳು ಆಗಿರೋವಂಥ ಮಕ್ಕಳಿದ್ರೆ ನೀವು ಸಿಪ್ಪೆ ಸಮೇತ ಹಾಕ್ಬೋದು. ಅದು ಕೂಡ ಅದರಲ್ಲೂ ಕೂಡ ಫೈಬರ್ ಇರುತ್ತೆ. ನಾನಿಲ್ಲಿ ಟೂ ಇಯರ್ಸ್ ಬೇಬಿ ಆಗಿರೋದ್ರಿಂದ ಸ್ವಲ್ಪ ಸಿಪ್ಪೆನ ಈ ಥರ ಹುರಿದಾದ್ಮೇಲೆ ಚೆನ್ನಾಗಿ ತೆಗೆದುಬಿಟ್ಟು ಆಮೇಲೆ ಹಾಕಿದ್ದೀನಿ. ಶೇಂಗಾ ಕ್ವಾಂಟಿಟಿ ಸ್ವಲ್ಪ ಕಡಿಮೆ ಯೂಸ್ ಮಾಡಿ, ಯಾಕಂದರೆ ಅದು ಸ್ಮೆಲ್ ಒಂಥರ ಬರುತ್ತಲ್ಲ, ಹಾಗಾಗಿ ಎಲ್ಲದಕ್ಕೆ ಡ್ರೈ ಫ್ರೂಟ್ಸಿಗೆ ಕಂಪೇರ್ ಮಾಡಿದ್ರೆ ಶೇಂಗಾ ಕ್ವಾಂಟಿಟಿನ ಸ್ವಲ್ಪ ಕಡಿಮೆ ಮಾಡಿದ್ರೆ ಆಯಿತು. ಆ್ಯಕ್ಚುಲಿ ಡಾಕ್ಟ್ರೇ ಹೇಳ್ತಾರೆ ಶೇಂಗಾನ ಆಫ್ಟರ್ ಮ ಈ ಬೇಬೀಸ್ಗೆ ಸಿಕ್ಸ್ ಮಂತ್ಸ್ ಆದಮೇಲೇ ಸ್ವಲ್ಪ ಇನ್ಕ್ಲೂಡಿಂಗ್ ಮಾಡ್ತಾ ಇನ್ಕ್ಲೂಡ್ ಮಾಡ್ತಾ ಬನ್ನಿ ಮಕ್ಕಳಿಗೆ ಅಂತ ಹೇಳ್ತಾರೆ. ಯಾಕಂದರೆ ಅದು ಬ್ರೈನ್ ಡೆವಲಪ್ಮೆಂಟು ಪ್ಲಸ್ ವೆಯ್ಟ್ ಗೇನಿಗೂ ತುಂಬ ಹೆಲ್ಪ್ ಆಗುತ್ತೆ ಶೇಂಗಾ. ಈಗ ನಾನು ಹಾಗೆ ಮಿಕ್ಸಿಲಿ ಪುಡಿ ಮಾಡಿದ್ದೀನಲ್ಲ, ಈ ಥರ ಅಂಟಂಟಾಗುತ್ತೆ. ನೀವು ಹೆಂಗೆ ಮಾಡಿದ್ರೂ ಈ ಥರ ಪುಡಿ ಅಂಟಂಟು ಬಂದೇ ಬರುತ್ತೆ. ಅದಾದಮೇಲೆ ಒಂದು ಸ್ವಲ್ಪ ಆರೋದಕ್ಕೆ ಹಾಗೆ ಬಿಟ್ಬಿಡಿ, ಒಂದು ಅರ್ಧ ಗಂಟೆ ನಾನು ಹಾಗೆ ಬಿಟ್ಟಿದ್ದೀನಿ. ಅದಾದಮೇಲೆ ನಿಮ್ಗೆ ತರಿ ತರಿ ಚೆನ್ನಾಗಾಗುತ್ತೆ. ತೀರಾ ನೈಸಾಗಿ ಮನೇಲಿ ನೀವು ಮಿಕ್ಸಿಲಿ ರುಬ್ತೀರಾ ಅಂದರೆ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ಅಷ್ಟು ನೈಸಾಗಿ ಬರಬೇಕು ಅಂಥೇಳಿ. ಇಲ್ಲ ನೀವು ಎಲ್ಲ ಒಂದೊಂದನ್ನೇ ರುಬ್ಕೋತೀನಿ ಅಂದ್ರೂ ಓಕೆ, ಚಿಕ್ಕದು ಬುಲೆಟ್ ಜಾರ್ ಬರುತ್ತಲ್ಲ ಅದರಲ್ಲೂ ರುಬ್ಕೋಬೋದು. ನಾನೆಲ್ಲ ಒಟ್ಟಿಗೆ ಮಿಕ್ಸ್ ಮಾಡಿ ರುಬ್ಬಿದ್ದೀನಿ. ಮತ್ತು ತೀರಾ ನೈಸಾಗೂ ರುಬ್ಕೊಂಡಿಲ್ಲ ನಾನು, ಏಕೆಂದರೆ ಅವಕ್ಕೆ ಬಾಯಿಗೆ ಸಿಗ್ತಾಯಿದ್ರೆ ಸ್ವಲ್ಪ ಚೆನ್ನಾಗಿ ಅನಿಸುತ್ತಲ್ಲ, ಹಾಗಾಗಿ ಹಾಗೆ ರುಬ್ಬಿದ್ದೀನಿ. ನೋಡಿ, ಒಂದು ಇಪ್ಪತ್ತು ನಿಮಿಷ ಹಾಗೆ ಬಿಟ್ಟರೆ ಈ ಥರ ಉಂಡುಂಡೆ ಥರ ಕಾಣಿಸ್ತಿದೆಯಲ್ಲ, ಅದೆಲ್ಲ ಈ ಥರ ಪುಡಿ ಆಗುತ್ತೆ. ಒಂದು ಇಪ್ಪತ್ತು ನಿಮಿಷ ಅದು ನೀರು ಡ್ರೈ ಆಗುತ್ತಲ್ಲ ಗಾಳಿಗೆ ಹಾಗೆ ಬಿಟ್ಟರೆ. ಅದಾದಮೇಲೆ ಈ ಥರ ಒಂದು ಕಂಟೈನರಿಗೆ ಹಾಕಿ, ಗಾಜಿಂದೇ ಬಳಸಿ, ಪ್ಲಾಸ್ಟಿಕ್ಕಿಗೆಲ್ಲ ಹಾಕೋಬೇಡಿ, ಇಲ್ಲ ಸ್ಟೀಲಲ್ಲಿ ಹಾಕಿಟ್ರೂ ಆಗುತ್ತೆ. ಇವಾಗ ನೋಡಿ ಅಷ್ಟೇ ಬಳಸಿದ್ದು, ಇದು ಆಲ್ಮೋಸ್ಟ್ ಒಂದು ಕಾಲು ಕೆ ಜಿ ಆಗೋಷ್ಟು ಆಗಿದೆ. ಆವಾಗೆಲ್ಲ ಹತ್ತು ಗಂಟೆಗೆಲ್ಲ ಸ್ಕೂಲ್ ಇರ್ತಿತ್ತು, ಇವಾಗ ಎಷ್ಟು ಬೇಗ ಇಟ್ಟಿದ್ದಾರೆ ಮಕ್ಕಳಿಗೆಲ್ಲ ಸ್ಕೂಲ್ ಟೈಮಿಂಗ್ಸು. ಮ್ಯಾಕ್ಸಿಮಮ್ ಅಂದರೆ ಎಂಟು ಗಂಟೆ ಇಲ್ಲ ಒಂಬತ್ತು ಗಂಟೆಗೆ ಮನೆ ಬಿಡಬೇಕು. ಚಿಕ್ಕ ಚಿಕ್ಕ ಮಕ್ಕಳು ಪಾಪ, ಅವು ಆಲ್ರೆಡಿ ನಿದ್ದೆಲಿ ಇರ್ತಾರೆ, ಎದ್ದು ಅವ್ರು ಫ್ರೆಶ್ ಅಪ್ ಆಗಿ ಟಿಫನ್ನು ಅಷ್ಟೋ ಇಷ್ಟೋ ಮಾಡಿರ್ತಾರೆ. ಅವ್ರಿಗೆ ಬ್ಯಾಲೆನ್ಸ್ ಆಗೋಲ್ಲ, ಮಕ್ಕಳಲ್ವಾ, ಜಾಸ್ತಿ ಆ್ಯಕ್ಟಿವಿಟೀಸ್ ಮಾಡೋದ್ರಿಂದ ಬೇಗ ಹೊಟ್ಟೆ ಹಸಿಯುತ್ತೆ. ಅಂಥ ಟೈಮಲ್ಲಿ ಈ ಥರ ಡ್ರೈ ಫ್ರೂಟ್ಸ್ ಪುಡಿ ಇದ್ದರೆ ಒಂದು ಕಪ್ ಹಾಲಿಗೆ ಹಾಕಿ ಒಂದು ಕಪ್ ಕುಡಿದ್ರೆ ಸಾಕು, ಅವ್ರಿಗೆ ಸ್ವಲ್ಪ ಎನರ್ಜಿ ಬೂಸ್ಟ್ ಆಗುತ್ತೆ. ಸಪೋಸ್ ಸ್ನ್ಯಾಕ್ಸ್ ತಿನ್ನೋ ಟೈಮ್ ಬರೋಲ್ಲವರೆಗೂ ಸ್ವಲ್ಪ ಎನರ್ಜೆಟಿಕ್ ಆಗಿರ್ತಾರೆ. ಇವತ್ತಿನ ವ್ಲಾಗ್ ಇಷ್ಟೇ. I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ನಮಸ್ಕಾರ.